ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಪ್ರಧಾನಿಯವರ 2 ದಿನಗಳ ಗುಜರಾತ್ ಪ್ರವಾಸ, ಸುದರ್ಶನ ಸೇತುವೆ ಉದ್ಘಾಟಿಸಿದ ಪ್ರಧಾನಿ ನರೇಂದ್ರ ಮೋದಿ. ಚಾರಿತ್ರಿಕ ಉದ್ಯೋಗ ಮೇಳ ಉದ್ಘಾಟಿಸಿದ ಸಿಎಂ, ಹೊಸದಾಗಿ ಜಿಟಿಡಿಸಿಗಳ ಸ್ಥಾಪನೆ ಮುಖ್ಯಮಂತ್ರಿ ಮಹತ್ವದ ಘೋಷಣೆ. ಸಮುದ್ರದಲ್ಲಿ ಮುಳುಗಿದ ದ್ವಾರಕಾ ಪ್ರಾಚೀನ ಕ್ಷೇತ್ರಕ್ಕೆ ಮೋದಿ ಭೇಟಿ, ಅಂಡರ್ ವಾಟರ್ನಲ್ಲಿ ಪೂಜೆ ಸಲ್ಲಿಸಿದ ದೇಶದ ಪ್ರಧಾನಿ. ವಾರ್ತೆಗಳ ವಿವರ. ತೆರಿಗೆ ಬಾಕಿ ಉಳಿಸಿಕೊಂಡಿರುವ ಆರೋಪದ ಹಿನ್ನೆಲೆಯಲ್ಲಿ ನಗರದ ಎಸ್ಎಲ್ಎನ್ ಮಾಲ್ನ ಚಿತ್ರಮಂದಿರಕ್ಕೆ ಮಹಾನಗರ ಪಾಲಿಕೆ ಅಧಿಕಾರಿಗಳು ಬೀಗ ಜಡಿದಿದ್ದಾರೆ. Ballari ನಗರದ ಇಂದಿರಾ ಗಾಂಧಿ ವೃತ್ತದಲ್ಲಿರುವ ಎಸ್ಎಲ್ಎನ್ ಮಾಲ್ ಇನ್ನೂ ಉದ್ಘಾಟನೆಯೂ ಆಗಿಲ್ಲ. ಅದರಲ್ಲಿ ಇನ್ನೂ ಮಳಿಗೆಗಳು ತೆರೆದಿಲ್ಲ. ಕೇವಲ ಸಿನಿಮಾಗಳ ಪ್ರದರ್ಶನ ಮಾತ್ರ ನಡೆಯುತ್ತಿತ್ತು. ಆದರೆ ಏಕಾಏಕಿ ಮಾಲ್ನಲ್ಲಿನ ಒಂದು ಥಿಯೇಟರ್ಗೆ ಬೀಗ ಜಡಿಯಲಾಗಿದೆ. ಹೌದು, ಎಸ್ಎಲ್ಎನ್ ಮಾಲ್ನಲ್ಲಿನ ಥಿಯೇಟರ್ ಮಾಲೀಕರು ಮಹಾನಗರ ಪಾಲಿಕೆಗೆ ಕಟ್ಟಬೇಕಿದ್ದ 1 ಕೋಟಿ 18 ಲಕ್ಷ ರೂಪಾಯಿಗಳ ತೆರಿಗೆಯನ್ನ ಬಾಕಿ ಉಳಿಸಿಕೊಂಡಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. ಈ ಬಗ್ಗೆ ತೆರಿಗೆ ಹಣ ಕಟ್ಟುವಂತೆ ಸೂಚಿಸಿ ಹಲವು ಬಾರಿ ನೋಟಿಸ್ ನೀಡಿದ್ದರೂ ಅದಕ್ಕೆ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲವಂತೆ. ಈ ಹಿನ್ನೆಲೆಯಲ್ಲಿ ಏಕಾಏಕಿ ದಾಳಿ ನಡೆಸಿದ ಪಾಲಿಕೆ ಅಧಿಕಾರಿಗಳು ಥಿಯೇಟರ್ ಒಂದಕ್ಕೆ ಬೀಗ ಜಡಿದು ಕೂಡಲೇ ತೆರಿಗೆ ಹಣವನ್ನ ಪಾವತಿಸುವಂತೆ ಸೂಚನೆ ನೀಡಲಾಗಿದೆ ಎಂದು ತಿಳಿದು ಬಂದಿದೆ. ಭಾರತದ ಪ್ರಾಚೀನ ನಗರಿ ದ್ವಾರಕಾಗೆ ಭೇಟಿ ನೀಡಿರುವ ಪ್ರಧಾನಿ ನರೇಂದ್ರ ಮೋದಿ ಅರಬ್ಬಿ ಸಮುದ್ರದ ಪಂಚಕುಯಿ ಕರಾವಳಿ ತೀರದ ಬಳಿ ಸ್ಕೂಬಾ ಡೈವಿಂಗ್ ಮಾಡಿ ಅಂಡರ್ ವಾಟರ್ನಲ್ಲಿ ಶ್ರೀಕೃಷ್ಣನಿಗೆ ಪೂಜೆ ಸಲ್ಲಿಸಿದ್ದಾರೆ. ಭಾರತದ ಪ್ರಾಚೀನ ನಗರಿ ದ್ವಾರಕಾಗೆ ಭೇಟಿ ನೀಡಿರುವ ಪ್ರಧಾನಿ ನರೇಂದ್ರ ಮೋದಿ ಭಾನುವಾರ ಅರಬ್ಬಿ ಸಮುದ್ರದ ಪಂಚಕುಯಿ ಕರಾವಳಿ ತೀರದ ಬಳಿ ಸ್ಕೂಬಾ ಡೈವಿಂಗ್ ಮಾಡಿ ಅಂಡರ್ ವಾಟರ್ನಲ್ಲಿ ಶ್ರೀಕೃಷ್ಣನಿಗೆ ಪೂಜೆ ಸಲ್ಲಿಸಿದ್ದಾರೆ. ಈ ವಿಚಾರವಾಗಿ ಸ್ವತಃ ಪ್ರಧಾನಿ ಮೋದಿ ಟ್ವೀಟ್ ಮೂಲಕ ಮಾಹಿತಿ ನೀಡಿದ್ದು, ಗುಜರಾತ್ಗೆ ಭೇಟಿ ನೀಡಿರುವ ಪ್ರಧಾನಿ ನರೇಂದ್ರ ಮೋದಿಯವರು ದ್ವಾರಕಾ ನಗರದಲ್ಲಿ ಅರಬ್ಬಿ ಸಮುದ್ರದ ಪಂಚಕುಯಿ ಕರಾವಳಿ ತೀರದ ಸ್ಕೂಬಾ ಡೈವಿಂಗ್ ಮಾಡಿದ್ದು, ನೀರಿನಲ್ಲಿ ಮುಳುಗಿರುವುದು ದೈವಿಕ ಅನುಭವ ನೀಡಿದೆ. ನೀರಿನಲ್ಲಿ ಮುಳುಗಿರುವ ದ್ವಾರಕಾ ನಗರದಲ್ಲಿ ಪ್ರಾರ್ಥನೆ ಮಾಡುವುದು ಅತ್ಯಂತ ದಿವ್ಯವಾದ ಅನುಭವವಾಗಿತ್ತು. ನಾನು ಆಧ್ಯಾತ್ಮಿಕ ಭವ್ಯತೆ ಮತ್ತು ಪ್ರಾಚೀನ ಯುಗಕ್ಕೆ ಹೋದಂತೆ ಭಾಸವಾಯಿತು. ಭಗವಾನ್ ಶ್ರೀಕೃಷ್ಣ ನಮ್ಮೆಲ್ಲರನ್ನ ಆಶೀರ್ವದಿಸಲಿ ಎಂದು ಮೋದಿ ಬರೆದುಕೊಂಡಿದ್ದಾರೆ. ಅಲ್ಲದೆ ನೀರಿನಲ್ಲಿ ಮುಳುಗಿದ ಕೆಲವು ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಬಳಿಕ ದ್ವಾರಕದಲ್ಲಿ ಪ್ರಧಾನಿ ಮೋದಿ ಕೃಷ್ಣ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದರು. ನಿರುದ್ಯೋಗಿ ಯುವಕರಿಗೆ ಯುವ ನಿಧಿ ಕೊಡುವ ಜೊತೆಗೆ ಇವರಿಗೆ ಉದ್ಯೋಗ ಸೃಷ್ಟಿಸುವ ಮತ್ತು ಉದ್ಯೋಗ ಮಾಡಲು ಅಗತ್ಯವಾದ ತರಬೇತಿಗಳನ್ನು ನೀಡಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಘೋಷಣೆ ಮಾಡಿದ್ದಾರೆ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆದ ಬೃಹತ್ ಯುವ ಸಮೃದ್ಧಿ ಸಮ್ಮೇಳನ ಮತ್ತು ಬೃಹತ್ ಉದ್ಯೋಗ ಮೇಳವನ್ನು ಉದ್ಘಾಟಿಸಿದ ಸಿಎಂ ಸಿದ್ದರಾಮಯ್ಯ ಮಾತನಾಡಿ, ನಿರುದ್ಯೋಗ ದೇಶದ ಪ್ರಮುಖ ಸಮಸ್ಯೆಯಾಗಿದೆ. ಕಳೆದ 10 ವರ್ಷಗಳಲ್ಲಿ ನಿರುದ್ಯೋಗ ಪ್ರಮಾಣ ಬೃಹತ್ತಾಗಿ ಬೆಳೆದಿದೆ.
2014ರಲ್ಲಿ ಪ್ರಧಾನಿ ಮೋದಿ ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡುತ್ತೀನಿ ಎಂದು ಭರವಸೆ ನೀಡಿ ಯುವ ಸಮೂಹದ ಮತ ಗಳಿಸಿದರು. ಈ 10 ವರ್ಷಗಳಲ್ಲಿ 20 ಕೋಟಿ ಉದ್ಯೋಗ ಸೃಷ್ಟಿಸಬೇಕಿದ್ದ ಮೋದಿಯವರು ಇರುವ ಉದ್ಯೋಗಗಳನ್ನು ಕಸಿದುಕೊಂಡಿದ್ದಾರೆ. ಹೀಗಾಗಿ ಪ್ರತಿ ವರ್ಷ ನಿರುದ್ಯೋಗ ಪ್ರಮಾಣ ಬೃಹತ್ತಾಗಿ ಬೆಳೆಯುತ್ತಾ 8.40%ಅಷ್ಟು ಏರಿಕೆಯಾಗಿದೆ ಎಂದು ಅಂಕಿಅಂಶಗಳ ಸಮೇತ ವಿವರಿಸಿದರಲ್ಲದೆ, ನಾವು ಯುವ ನಿಧಿಯನ್ನು ಕೊಡ್ತೇವೆ, ಉದ್ಯೋಗವನ್ನು ಸೃಷ್ಟಿಸುತ್ತೇವೆ, ಉದ್ಯೋಗಕ್ಕೆ ಬೇಕಾದ ಕೌಶಲ್ಯಗಳ ತರಬೇತಿಯನ್ನು ನೀಡುತ್ತೇವೆ, ಇದು ನಮ್ಮ ಸರ್ಕಾರ ವಿದ್ಯಾರ್ಥಿ ಯುವ ಜನರಿಗೆ ಮಾಡುವ ಅಭಯ ಎಂದು ಭರವಸೆ ನೀಡಿದರು. 2 ದಿನಗಳ ಗುಜರಾತ್ ಪ್ರವಾಸ ಹಮ್ಮಿಕೊಂಡಿರುವ ಪ್ರಧಾನಿ ನರೇಂದ್ರ ಮೋದಿಯವರು ಸುದರ್ಶನ ಕೇಬಲ್ ಸೇತುವೆಯನ್ನ ಉದ್ಘಾಟಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಗುಜರಾತ್ನಲ್ಲಿ ಸುದರ್ಶನ ಕೇಬಲ್ ಸೇತುವೆಯನ್ನ ಉದ್ಘಾಟಿಸಿದ್ದು, ಈ ವಿಡಿಯೋಗಳನ್ನು ತಮ್ಮ ಅಧಿಕೃತ ಸೋಷಿಯಲ್ ಮೀಡಿಯಾದ ಅಕೌಂಟ್ನಲ್ಲಿ ಹಂಚಿಕೊಂಡಿದ್ದಾರೆ. ಪ್ರಧಾನಿ ಮೋದಿ 2 ದಿನಗಳ ಗುಜರಾತ್ ಪ್ರವಾಸದಲ್ಲಿದ್ದು, 2.5 ಕಿಲೋಮೀಟರ್ ಉದ್ದದ ಸುದರ್ಶನ ಸೇತುವೆಯನ್ನ ಉದ್ಘಾಟಿಸಿದ್ದಾರೆ. ಭಾರತದ ಅತಿ ಉದ್ದದ ಕೇಬಲ್ ಸೇತುವೆ ಇದಾಗಿದೆ. 979 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಸೇತುವೆಯನ್ನ ನಿರ್ಮಿಸಲಾಗಿದೆ. ಇದನ್ನು ಓಖಾ ಬೆಟ್ ದ್ವಾರಕಾ ಸಿಗ್ನೇಚರ್ ಸೇತುವೆ ಎಂದು ಕರೆಯಲಾಗುತ್ತದೆ. ಸುದರ್ಶನ ಸೇತುವೆಯು ಓಖಾ ಮುಖ್ಯ ಭೂಭಾಗವನ್ನ ಬೆಟ್ ದ್ವಾರಕಾ ದ್ವೀಪಕ್ಕೆ ಸಂಪರ್ಕ ಕಲ್ಪಿಸುತ್ತದೆ. ಇಂದು ಸುದರ್ಶನ ಸೇತುವೆಯನ್ನ ಉದ್ಘಾಟಿಸಲು ಸಂತೋಷವಾಗಿದೆ. ಇದು ಬಂದರು ಮತ್ತು ಜನರನ್ನ ಸಂಪರ್ಕಿಸುವ ಸೇತುವೆಯಾಗಿದೆ. ಜೊತೆಗೆ ಅಭಿವೃದ್ಧಿ ಪರ ಹೊಂದಿರುವ ಬದ್ಧತೆಗೆ ಇದುವೇ ಸಾಕ್ಷಿ ಎಂದು ಮೋದಿಯವರು ತಮ್ಮ ಸೋಷಿಯಲ್ ಮೀಡಿಯಾದ ಅಕೌಂಟ್ನಲ್ಲಿ ಪೋಸ್ಟ್ ಮಾಡಿಕೊಂಡಿದ್ದಾರೆ. ಕಾರಟಗಿ ಸಮೀಪದ ಹುಳ್ಕಿಹಾಳ ಕ್ಯಾಂಪ್ನಲ್ಲಿ ಕೆಎಂಎಫ್ನ ನೂತನ ಕಟ್ಟಡ ಉದ್ಘಾಟನೆ ಮಾಡಲಾಯಿತು. ಕಾರಟಗಿ ಸಮೀಪದ ಹುಳ್ಕಿಹಾಳ ಕ್ಯಾಂಪಿನಲ್ಲಿ ಕೆಎಂಎಫ್ನ ನೂತನ ಕಟ್ಟಡ ಉದ್ಘಾಟನೆ ಸಮಾರಂಭ ನೆರವೇರಿತು. ಕಾರ್ಯಕ್ರಮದಲ್ಲಿ ಕೆಎಂಎಫ್ ನಿರ್ದೇಶಕರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕೆಎಂಎಫ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಸೇರಿದಂತೆ ಗ್ರಾಮಸ್ಥರು, ರೈತರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಹುಲ್ಕಾಳ ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘ ನೂತನ ಕಟ್ಟಡ ಪ್ರಾರಂಭೋತ್ಸವ ಈ ಸಮಾರಂಭದ ಎಲ್ಲರೂ ನಮ್ಮ ಹಾಲು ಉತ್ಪಾದಕರು ಮತ್ತು ನಮ್ಮ KMF ಅಧಿಕಾರ ವರ್ಗದವರು ಎಲ್ಲರೂ ಬಂದಿರ್ತಾರೆ. ಹಾಗೆ ನಮ್ಮ ಸತ್ನ ಕೋಟೆ ಕ್ಯಾಂಪ್ ಅಧ್ಯಕ್ಷರು ಸತ್ಯನಾರಾಯಣ ಅವರು ಮತ್ತು ನಮ್ಮ KMF director Vadi sir ಅವರು ಮತ್ತು ನಮ್ಮ ಆಫೀಸರ್ಸ್ ಎಲ್ಲರೂ ಬಂದಾರ. ಈ ಸೊಸೈಟಿ ಕಟ್ಬೇಕಂದ್ರೆ ನಮ್ಮ ಅಧ್ಯಕ್ಷ ಬಲರಾಮ್ ಅವರು ಮತ್ತು ನಮ್ಮ ಕಾರ್ಯದರ್ಶಿ ಅವರು ಭಾಳ ಕಷ್ಟಪಟ್ಟು ಕಟ್ಟಾರ. ಯಾಕಂದರೆ ಇದು ಸೊಸೈಟಿ ಫಸ್ಟು ಒಂದು 10 ವರ್ಷ ಹಿಂದೆ ಭಾಳ ಹಾಲು ಚೆನ್ನಾಗಿ ಬಂದು ದೊಡ್ಡ ಸೊಸೈಟಿ ದೊಡ್ಡ ಮಟ್ಟದ ಲಾಭ ಇತ್ತು, ಎಲ್ಲ ಚೆನ್ನಾಗಿತ್ತು. ನಡಕ ಹಾಲು ಕಡಿಮೆ ಆಗಿ ಲಾಸ್ ಆಗಿ ಭಾಳ ತೊಂದರೆ ಬಿದ್ದಿತ್ತು. ಆದ್ರೂ ಜಾಗ ಐತಂತ ಬಿಲ್ಡಿಂಗ್ ಕಟ್ಬೇಕಂತ ನಮ್ಮ ಬಲರಾಮ್ ಅವರು, ಆದೇಶ ಅವರು ಮತ್ತು ನಾನೇ ಅವರು ಎಲ್ಲ ಊರಿನ ಹಿರಿಯರೆಲ್ಲರೂ ಇದು ಮಾಡಿದರೆ ನಮ್ಮ ಹಾಲು ಸೊಸೈಟಿಯಲ್ಲಿ ರೊಕ್ಕ ಭಾಳ ಕಡಿಮೆ ಇದ್ದವು. ಅದರಲ್ಲಿ ನಮ್ಮ KMFನಿಂದ ಒಂದು 5 ಲಕ್ಷ ಅನುದಾನವನ್ನು ಮಹಾಮಂಡಳಿಯಿಂದ ನಮ್ಮ ಯೂನಿಯನ್ ಬರುತ್ತೆ. ನಮ್ಮ ಯೂನಿಯನ್ನಿಂದ ಈ ಸೊಸೈಟಿಗೆ ನಮ್ಮ ballari, Raichur, Koppal, Vijayanagara ಒಕ್ಕೂಟ ಅನುದಾನವನ್ನು ನಮ್ಮ ಈ ಸೊಸೈಟಿ ಕೊಟ್ಟಿರ್ತದೆ. ಅದೇ ರೀತಿ ಧರ್ಮಸ್ಥಳ ನಮ್ಮ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಈ ಸೊಸೈಟಿಗೆ ಅನುದಾನ ಕೊಟ್ಟಿರ್ತಾರೆ. ಇದರಲ್ಲಿ ಊರಿನ ಎಲ್ಲ ಹಿರಿಯರು ಶ್ರಮ ಇರ್ತದೆ. ಯಾಕಂದರೆ ಒಂದು ಊರಿನಲ್ಲಿ ಒಂದು ಆಸ್ತಿ ಮಾಡ್ಬೇಕಂದ್ರೆ ಪಬ್ಲಿಕ್ ಆಸ್ತಿ, ಒಂದು ಸೊಸೈಟಿ ಆಸ್ತಿ ಮಾಡ್ಬೇಕಂದ್ರೆ ಭಾಳ ತೊಂದರೆಗಳಿರ್ತವೆ. ಎಲ್ಲ ಧರ್ಮದವರು, ಎಲ್ಲ ಇವು ಜಾತಿಯವರೆಲ್ಲರೂ ಕಲಿತೇ ಒಂದು ಮಾಡ್ಬೇಕಾಗ್ತದೆ ಒಂದು ಹಾಲಿನ ಸೊಸೈಟಿ ಎಲ್ಲ ಮಾಡಿ ನಮ್ಮ ಬಲರಾಮ ಅವರು ಮತ್ತು ನಮ್ಮ ಕಾರ್ಯದರ್ಶಿಯವರು, ಊರಿನ ಎಲ್ಲ ಈ ಸೊಸೈಟಿ ನಿರ್ದೇಶಕರೆಲ್ಲರೂ ಕಡೆ ಒಂದು ಭವ್ಯವಾದ ಒಂದು ಭವನವನ್ನು ಕಟ್ಟಿದ್ದಾರೆ. ಅವರೆಲ್ಲರಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಹೇಳುತ್ತೇನೆ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.